ಈಗ ಮಂದಾಲ್ಪಟ್ಟಿ ಟ್ರೆಕ್ಕಿಂಗ್ ಮಾಡ್ತಾ ಇದ್ದಾರೆ ನಮ್ ಜಪಾನು. ಹೇ ಜಪಾನ್, ರೋಡ್ ಹೆಂಗಿದೆ? ಕಿತ್ತು ಕೆರೆ ಹೊಡೆದಿದೆ.
ಆಲ್ಮೋಸ್ಟ್ ಎಲ್ಲಾ ಟೈರಲ್ಲೂ ಗಾಳಿ ಕಡಿಮೆ ಇರುತ್ತೆ.
ಯಾರು ಮಂದಾಲ್ಪಟ್ಟಿಗಂತೂ ಬರಕ್ ಹೋಗ್ಬೇಡಿ, ವ್ಯೂ ಒಂಚೂರು ಚೆನ್ನಾಗಿಲ್ಲ ನಂದಿ ಬೆಟ್ಟ ಮೇಲೆ ಇದಕ್ಕಿಂತ.
ಬೇರೆ ವ್ಯತ್ಯಾಸ ಅಂತ ಇಲ್ಲ.
ಜಪಾನ್ ನೋಡಿ ಹೆಂಗ್ ಕೂತ್ಕೊಂಡಿದ್ದಾನ.
ಅಲ್ಗೋಗನ್ ಬಾರು,
ಇಲ್ಲಿಂದ ಚೆನ್ನಾಗ್ ಕಾಣಿಸೋದು,
ಏ ಇಲ್ಲಿ ಎದುರುಗಡೆ ಹೋಗೋಣ ಬಾರು ಅಲ್ಲಿ.
ಇಲ್ಲಿಂದ ಚೆನ್ನಾಗ್ ಕಾಣಿಸೋದು ಅಲ್ಲಿ.
Audio Jungle. Audio Jungle.
ಈಗ ಮಂದಾಲ್ಪಟ್ಟಿ ಟ್ರೆಕ್ಕಿಂಗ್ ಮಾಡ್ತಾ ಇದ್ದಾರೆ ನಮ್ ಜಪಾನು. ಹೇ ಜಪಾನ್, ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೀಯಲ್ಲೋ. ಕೊಡೋಣ ಎಲ್ಲ ಜೀಪಲ್ಲಿ ಬರ್ತಾ ಇದ್ದಾರೆ, ನಾವು ನಡ್ಕೊಂಡು ಹೋಗ್ತಾ ಇದ್ದೀರಿ. ಜೀಪಲ್ಲಿ ಇಲ್ಲಿಂದ ಒಂದೂವರೆ ಸಾವಿರ, ಒಂದ್ ಜೀಪಲ್ಲಿ ಆರು ಜನ ಅಂತೆ. ಅಯ್ಯೋ ಏನು ಇವ್ರು ಗುದ್ದಾಕೆ ಬರ್ತಾರಲ್ಲೋ. ಈ ಕಡೆ ನೋಡಿ ಫುಲ್ ಫಾಗ್. ಸ್ಟಾರ್ಟಿಂಗ್ ಇಂದ ಆದ್ರೆ ಮೂರ್ ಸಾವಿರ.
ಏ ಹೇಳು, ಏನು ಕೇಳ್ತಾ ಇಲ್ಲ.
ನೋಡಿ ನಮ್ ಜಪಾನ್, ಹೊಸ ಹೆಸರು ಜಪಾನ್.
ಏ ಅಲ್ಲೋಡು ಅಲ್ಲೋಡು, ವ್ಯೂ ವ್ಯೂ ವ್ಯೂ.
ಏನು ಅಲ್ಲಿ ಹೊಗೆ ಬಿಟ್ಟು ಏನು ಕಾಣಿಸ್ತಾ ಇಲ್ಲ, ವ್ಯೂ ಅಷ್ಟೇ ನನ್ನ ಮಗನೇ. ಮೂರುವರೆ ಕಿಲೋಮೀಟ್ರು ನಮ್ ಜಪಾನ್ ಮೇಲೆ ಮೂರುವರೆಯಲ್ಲಿ ಅವ್ರು ಹೇಳಿಲ್ಲ ಇವಾಗ ಫುಲ್ ಟ್ರೆಕ್ಕಿಂಗು.
ಏ ನಾಲ್ಕೂವರೆ ಕಣೋ.
ಈ ಇವರೆಲ್ಲ ಯಾವಾಗ ಹೋದ್ರು ಇಷ್ಟು ಬೇಗ ಬರ್ತಾವ್ರೆ? ಟೈಮ್ ಇನ್ನ ಎಷ್ಟೋ, ಟೈಮ್ ಎಷ್ಟೋ?
ಏ
ಟೈಮ್ ಬಂದು ಈಗ ಏಳು ಗಂಟೆ ಆಗ್ತದ. ಇಷ್ಟು ಜನ ಯಾವಾಗ ಹೋಗಿದ್ರು ಮೇಲಕ್ಕ? ನೋಡಿ ಎಷ್ಟು ಜೀಪ್ ಬರ್ತಾ ಇದೆ, ಅವಾಗ್ಲೂ ಹೋಗಿ ಬರ್ತಾ ಇದಾರಲ್ಲ. ನನ್ ಗಾಡಿಯಲ್ಲಿ ನಾನು ಆರಾಮಾಗಿ ಬರ್ತಾ ಇದ್ದಲ್ಲಪ್ಪ. Full fog.
ಈ ರೋಡಲ್ಲಿ ನನ್ ಗಾಡಿ ಹತ್ತದೆ.
ಏ ಎಲ್ಲೋ ನಾಲ್ಕೇ ಜನ ಇದ್ರಲ್ಲ, ಯಾರು ಬಂದಿಲ್ಲ, ಅಷ್ಟು ಜನ ಬಂದ್ರು ಯಾರು? ಏನಿದೆ ವ್ಯೂ, ಫುಲ್ಲು ಫಾಗು. ನಮ್ ಜಪಾನ್ ನೋಡಿ ಫುಲ್ ಫೋಟೋ ಶೂಟ್. ಆರಾಮಾಗಿ ನಡ್ಕೊಂಡು ಹೋಗ್ಬೋದು, ಮೂರ್ ಕಿಲೋಮೀಟರ್ ಇದೆ. ಇದಕ್ಕೆ ಒಂದೂವರೆ ಸಾವಿರ ಹಾಕ್ತಾರೆ ಬೋಳಿ ಮಕ್ಕಳು.
ಫುಲ್ಲು ಫಾಗ್ ಬಂದ್ಬಿಟ್ಟಿದೆ. ಬರ್ತಾ ಇದೆಯಾ ನೋಡಿ ವ್ಯೂ. ಇದು ನೋಡಿ ಎಷ್ಟಿದೆ, ರೋಡ್ ಹೆಂಗಿದೆ, ಕಿತ್ತು ಕೆರೆ ಆಡಿದೆ. ಎಷ್ಟು ಗೊತ್ತಾ, ಎಷ್ಟು ಗಾಡಿಗಳು ಬರ್ತಾ ಇದೆ ಇಲ್ಲಿ, ಎಲ್ಲ ಜೀಪುಗಳೇ ನೋಡಿ. ಫುಲ್ಲು ಫಾಗ್ ಈ ಕಡೆ. ಇಲ್ಲಿ ಟ್ರಾಫಿಕ್ ಫುಲ್ಲು. ಇವರೆಲ್ಲ ಅದು ಯಾವಾಗ ಹೋದ್ರೋ ಗೊತ್ತಿಲ್ಲ. ಟೈಮಿಗೆ ಬಂದು ಟೈಮಿಗೆ ಬಂದು ಏಳುವರೆ ಆಗ್ತಾಯಿದೆ. ಇಷ್ಟೊತ್ತಿಗೆ ಹೊರ್ಟು ಬಂದಿದ್ದಾರೆ. ಅಲ್ಲಿ ನೋಡಿ ಎಷ್ಟು ಬರ್ತಾಯಿದೆ ಜೀಪುಗಳು. ಮಿನಿಮಮ್ ಒಂದು ನೂರು ಹೋಗಿರ್ಬೋದು ಮೇಲಕ್ಕೆ. ಇನ್ನು one point five two kilometre ಸಿಗ್ಬೋದು ಆರಾಮಾಗಿ. ಯಂಗ್ಸ್ಟರ್ಸ್ ಯಾರು ಬಂದರೆ ಹುಡುಗರು ಆರಾಮಾಗಿ ಟ್ರೆಕ್ಕಿಂಗ್ ಮಾಡ್ಬೋದು ಬ್ರೋ. ಇಲ್ಲಿ ಜೀಪ್ ಕೊಡೋ ಕಾಸ್ಕಿನ್ನ ಒಂದೂವರೆ ಸಾವಿರ ಅಂತೆ. ಅಲ್ಲಿ ಸ್ಟಾರ್ಟಿಂಗಿಂದ ಮೂರು ಸಾವಿರ ಅಂತೆ. ಇಲ್ಲಿ ಎಂಟ್ರೆನ್ಸ್ ಫೀಸು ನಾವು ನಡ್ಕೊಂಡ್ ಬಂದಿದ್ದಕ್ಕೆ ಫಿಫ್ಟಿ ರುಪೀಸ್ ಅಷ್ಟೇ.
ಆಲ್ಮೋಸ್ಟ್ ಎಲ್ಲಾ ಟೈರಲ್ಲೂ ಗಾಳಿ ಕಡಿಮೆ ಇರುತ್ತೆ.
ಯಾರಾದರೂ ತಾರು ಇದ್ರೆ ಅವ್ರು ಎತ್ಕೊಂಬಂದು ಆರಾಮಾಗಿ ಬಿಡ್ಬೋದು, ಎತ್ಕೊಂಬರ್ಬೋದು ಇಲ್ಲಿಗೆ ತಾರು. ನೋಡಿ ತಾರು ಅದೇ. ಇಲ್ಲಿ ನೋಡಿ ಹಸುಗಳು ಕೂಡ ಟ್ರೆಕ್ಕಿಂಗ್ ಮಾಡ್ತಾಯಿದೆ. Full fog. Finally reach ಆದ್ವಿ ನೋಡಿ ಗೇಟು. ಮಿನಿಮಮ್ ಒಂದು ಅವರಲ್ಲೇ ಒಂದು ತರ್ಟಿ ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ಹತ್ತು ಬಿಡ್ಬೋದು ಆರಾಮಾಗಿ. ನೋಡಿ ಫುಲ್ಲು ಫಾಗ್ ಇದೆ. ಇದಕ್ಕೆ ಒಂದೂವರೆ ಸಾವಿರ ಹಾಕ್ತಾರಲ್ಲ ಅವರು. ನೋಡಿ ಪುಷ್ಪಗಿರಿ ವನ್ಯಧಾಮನ, ಪುಷ್ಪಗಿರಿನ ಇದು? ಸಂಗ ಬುಲ್ಲ.
ಫೈನಲಿ ಪೀಕ್ ಬಂದ್ವಿ.
As like Mullayanagiri peak,
same Nandi Betta ಇದೆ.
same Nandi ಇದು ಈ ನಂದಿ ಸೇಮ್ ನಂದಿ ಬೆಟ್ಟ. ಮೂರ್ ಮೂರ್ ಸಾವಿರ ಚಾರ್ಜ್ ಮಾಡ್ತಿದ್ದಾರೆ ಟ್ರಕ್ ಇದಕ್ಕೆ, ಏನದು ಜೀಪ್ಗೆ. ವೇಸ್ಟ್ ಕೊಟ್ಟು ಬಂದ್ರೆ ಬರಕ್ ಹೋಗ್ಬೇಡಿ. ಒಳ್ಳೆ ಓಕೆ,
ಹುಡುಗರು ಆರಾಮಾಗಿ ನಡ್ಕೊಂಬೋದು.
ಬಂದ್ರು ವೇಸ್ಟ್, ಎನರ್ಜಿ ವೇಸ್ಟ್, ಏನಿಲ್ಲ ಇಲ್ಲಿ. ಮುಳ್ಳಯ್ಯನಗಿರಿ ಪೀಕ್ ತರ ಸೇಮ್ ಬಿಟ್ರೆ ಬೇರೆ ಏನು
ಇವಾಗ ಹೇಳ್ತಾವನಲ್ಲ ಇವ್ನು ನೋಡ್ಕೊಂಡೆ ನಾವು.
ಚಾನ್ಸೇ ಇಲ್ಲ. ಅವ್ರು ನಾನು
ಮುಖ ನೋಡಿ ನಿಮ್ಗೆ.
ಬರಕ್ ಹೋಗ್ಬೇಡಿ ಪ್ಲೀಸ್.
ಲಾಸ್ ಆಗಿದೆ. ಇದಕ್ಕೆ ಜವಾಬ್ದಾರಿ ನನ್ನ ಮಗನು ಕರ್ಕೊಂಬಂದ್ಬಿಟ್ಟು ಇಲ್ಲೆಲ್ಲಾನು. ಇಲ್ಲಿ ನೋಡಿ ಹೆಂಗಿದೆ, ಇನ್ನ ಮೂರು ಕಿಲೋಮೀಟರ್ ಹೆಂಗ್ ನಡ್ಸಿ ಸಾಯೋದು.
ಯಾವ್ದಾದ್ರೂ ನಿಮ್ ಊರಲ್ಲಿ ಬೆಟ್ಟ ಗಿಟ್ಟ ಇದೆ ಹೋದ್ರೆ ಅಲ್ಲೇ ಅದೇ ಅನ್ಕೊಂಬಿಡಿ, ಸೇಮ್ ಆಸ್ it, ಬೇರೆ ವ್ಯತ್ಯಾಸನೇ ಇಲ್ಲ.
ಯಾರು ಮಂದಾಲ್ಪಟ್ಟಿಗಂತೂ ಬರಕ್ ಹೋಗ್ಬೇಡಿ. ವ್ಯೂ ಒಂಚೂರು ಚೆನ್ನಾಗಿಲ್ಲ ನಂದಿ ಬೆಟ್ಟ ಮೇಲೆ ಇದಕ್ಕಿನ್ನ.
ಹೌದು, ಇದು ಕಂಪೇರ್ ಮಾಡ್ಕೊಂಡ್ರೆ ನಂದಿ ಬೆಟ್ಟ ಸೂಪರ್.
ಸುಮ್ಮನೆ ಇದಕ್ಕ ಇವ್ರು ಜಿ ಇದಕ್ಕ ಜೀಪ್ ಅವ್ರು ಒಂದೊಂದು ಒಂದೊಂದು ಸಾವಿರ ಕೇಳ್ತಾರೆ ಒಬ್ಬೊಬ್ಬರ ಹತ್ರ.
ತ್ರೀ ತೌಸಂಡ್ ಸಿಕ್ಸ್ ಪರ್ಸನ್ಗೆ.
ನಾವು ಬೆಳಗ್ಗೆ ಟೋಪಿ ಹಾಕ್ಸ್ಕೊಂತ ಇದ್ರಿ, ಜಸ್ಟ್ ಟೈಮ್ ಮಾರ್ಬಿಟ್ಟು ಇನ್ನೂರು ರೂಪಾಯಿ ಹಾಕ್ಸ್ಕೊಂಡ್ ಬಂದಿದ್ರಿ. ಈಗ
ಮೂರ್ ಸಾವಿರ ಹಾಕ್ಸ್ಕೊಳ್ಳೋದಾಗ ಇನ್ನೂರು ಹಾಕ್ಸ್ಕೊಂಡ್ ಬಂದಿದೀವಿ, ಆದ್ರೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ.
ಈಗ ಇಲ್ಲಿಂದ ಇನ್ನ ಮೂರು ಕಿಲೋಮೀಟರ್ ನಡಿಬೇಕು. ಇನ್ನ ಊಟ ಟಿಫನ್ ಕೊಡ್ಸಿಲ್ಲ, ಹೋಗಿ ಟಿಫನ್ ಮಾಡಿ.
ನೈಟೆಲ್ಲ ನಿದ್ದೆ ಇಲ್ಲ. ಈ ಪ್ಲೇಸ್ ನೋಡೋದಕ್ಕೆ ಒಂದ್ ಒಂದ್ ಐದ್ ನಿಮಿಷ ನಿದ್ದೆ ಮಾಡಿಲ್ಲ. ಹಿಂಗ್ ಬಂದಿದೀವಿ ಬೈಕಲ್ಲಿ.
ಇವಾಗ ಇಲ್ಲಿಂದ ನೆಕ್ಸ್ಟು ಗ್ಲಾಸ್ ಬ್ರಿಡ್ಜ್ ನೋಡ್ಕೊಂಡು, ಅಲ್ಲಿಂದ ಫಾಲ್ಸ್ ನೋಡ್ಕೊಂಡು, ಅಬ್ಬೆ ಫಾಲ್ಸು, ಅಲ್ಲಿಂದ ಊಟಿಗೆ ಹೋಗೋಣ ಅನ್ಕೊಂಡಿದ್ದೀರಿ.
ಏನು ಗ್ಲಾಸ್
ಹಾಂ, ಗ್ಲಾಸ್ ಬ್ರಿಡ್ಜ್. ಓ, ಅಲ್ಲೇ ಹೋಗೋಣ ಇವಾಗ. ನೆಕ್ಸ್ಟ್ ಅಲ್ಲೇ ಹೋಗಿ ಫಸ್ಟ್ ಊಟ ಮಾಡಬೇಕು, ಇಲ್ಲಾಂದ್ರೆ ಆಗಲ್ಲ.
ಈ ತರ ಬಿಟ್ಟು ಇಲ್ಲೇ ಮಲ್ಕೊಬೋದು. ಅದರಲ್ಲೂ ಇದೇನು ವೇಸ್ಟ್ ಬೆಟ್ಟ ಹತ್ತಿರೋದು, ನ್ಯಾಷನಲ್ ವೇಸ್ಟ್ ಬೆಟ್ಟ ಹತ್ತಿದ್ದು.
ಸುಮ್ಮನೆ ಅಷ್ಟು.
ಮನ್ಸಿಗೆ ನೆಮ್ಮದಿ ಆಗ್ಲಿ ಅಂತ ಹಿಂಗ್ ಬಂದ್ಬಿಡ್ತೀವಿ ಗೂಗಲ್ ನೋಡ್ಕೊಂಡು.
ಗೂಗಲಲ್ಲ ಎಲ್ಲ ರೀಲ್ಸ್ ನೋಡ್ಕೊಂಡ್ ಬಂದಿರೋ ಎಫೆಕ್ಟ್ ಇದೆಯಲ್ಲ.
ನೋಡಿದ್ರೆ ಮನ್ಸಿಗೆ ಇನ್ನೂ ತುಂಬಾ ನೋವಾಗ್ತಾ ಐತಿ ಇಲ್ಲಿ.
ರೀಲ್ಸ್ ನೋಡ್ಕೊಂಡ್ ಬಂದ್ಬಿಟ್ಟು ನೋಡಿ, ಇದೆಲ್ಲ ರೋಡ್ಸಲ್ಲಿ ಇವರೇ ಮಾಡ್ಕೊಂಡಿರೋದು. ಎಷ್ಟು ಜೀಪ್ಗಳಿದೆ ಗೊತ್ತಾ? ಮಿನಿಮಮ್ ಒಂದು ನೂರು ನೂರ ಇಪ್ಪತ್ತಿದೆ.
ನೂರ ಇಪ್ಪತ್ ನೂರ ಇಪ್ಪತ್ತು ಇದಾವೆ. ಒಂದ್ ಸಾವಿರ ಜನಕ್ಕೆ ಟೋಪಿ ಹಾಕ್ತಾರೆ, ಮೂರುವರೆ ಸಾವಿರ.
ಓಕೆ ಫ್ರೆಂಡ್ಸ್, ವಿಡಿಯೋ ಇಲ್ಲಿ ಎಂಡ್ ಮಾಡ್ತೀನಿ. ನೀವು ಯಾರಾದ್ರು ಹೊಸ ಒಬ್ಬರಾಗಿದೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಯಾರಾದರೂ ಹಳಬರಾಗಿದ್ದರೆ ಶೇರ್ ಮಾಡಿ. ಏನಂತ ನನ್ನ ಮಕ್ಳಿಗೆ ಶೇರ್ ಮಾಡಿ. ಫಸ್ಟು ರೀಲ್ಸ್ ನೋಡೋದು ಕರ್ಕೊಂಬಂದ್ಬಿಡ್ತಾರೆ.
ಅಲ್ಗೋಗನ್ ಬಾರು,
ಇಲ್ಲಿಂದ ಚೆನ್ನಾಗಿ ಕಾಣಿಸೋದು,
ಏ ಇಲ್ಲಿ ಎದುರುಗಡೆ ಹೋಗೋಣ ಬಾರು ಅಲ್ಲಿ.
ಇಲ್ಲಿಂದ ಚೆನ್ನಾಗಿ ಕಾಣಿಸೋದು ಅಲ್ಲಿ. ಎದ್ದೇಳು ನೀನು. ಜಪಾನ್ ನೋಡಿ ಹೆಂಗ್ ಕೂತ್ಕೊಂಡಿದ್ದಾನ ಇವನೆಲ್ಲ. ಅಲ್ಲಿ ಬೈತಾ ಇದ್ದಿದ್ದು ಸುಶೀಲ್, ಅಲ್ಲಿ ಬೈತಾ ಇದ್ನಲ್ಲ ಯಾರನ್ನ.
ಮೋಯೆ ಮೋಯೆ
ಬುಲ್ಲಾರನ್ನ ಎತ್ಕೊಂಬಂದನಲ್ಲ ಅವರು.
ಮೋಯೆ ಮೋಯೆ.